ಆರನೆಯ ತರಗತಿಯ ಪ್ರೀತಿಯ ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ವಿದ್ಯಾರ್ಥಿಗಳೇ, ಆರನೆಯ ತರಗತಿಯ ಎಲ್ಲ ಪಾಠದ ಪ್ರಶ್ನೋತ್ತರಗಳ ಲಿಂಕನ್ನು ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೇನೆ, ಅದನ್ನು ನೋಡಿಕೊಳ್ಳಿ. ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ನಾವು ಪೋಯಮ್ ಪದ್ಯ The Ant and the Cricket. ಇಲ್ಲಿ the ant ಅಂತಂದರೆ ಇರುವೆ ಮತ್ತು ಕ್ರಿಕೆಟ್ ಅಂತಂದರೆ ಮಿಡತೆ. ಈ ಎರಡು ಚಿಕ್ಕ ಇನ್ಸೆಕ್ಟ್ಗಳ ಅಥವಾ ಎರಡು ಕೀಟಗಳ ಮಧ್ಯ ನಡೆದಿರ್ತಕ್ಕಂಥ ಸಂಭಾಷಣೆಯನ್ನು ಇಲ್ಲಿ ಬಹಳ ಸುಂದರವಾಗಿ ಅಮೋಘವಾಗಿ ಏನು ಮಾಡಿದ್ದಾರೆ ಅಂತಂದರೆ ಕವಿಗಳು ಇಲ್ಲಿ ವರ್ಣನೆ ಮಾಡಿದ್ದಾರೆ. ಅದನ್ನು ನೋಡ್ತಾ ಸಾಗೋಣ. ಫ್ರೀ ರೀಡಿಂಗ್ ಟಾಸ್ಕನ್ನು ನೋಡ್ತಾ ಇದ್ದೇವೆ. Sit with your partners and discuss the following ಅಂತ ಹೇಳ್ತಾರೆ. ಕೆಳಗೆ ಕೊಟ್ಟಿರ್ತಕ್ಕಂಥ ವಿಚಾರವನ್ನು ನಿಮ್ಮ ಸ್ನೇಹಿತರೊಂದಿಗೆ ನೀವು ಚರ್ಚೆ ಮಾಡಿ ಅಂತ ಕೇಳಲಾಗಿದೆ. Doing our work at the right time, not being lazy ಅಂತ ಹೇಳ್ತಾರೆ. ಅದರ ಅರ್ಥ ಏನು ಅಂತಂದರೆ, ನಮ್ಮ ಕೆಲಸವನ್ನು ನಾವು ಸರಿಯಾದ ಸಮಯಕ್ಕೆ ಮಾಡಬೇಕು. ಹಾಗೆ ಮಾಡದೆ ಹೋದರೆ ತುಂಬ ಕಷ್ಟಗಳನ್ನು ಎದುರಿಸಬೇಕಾಗತ್ತೆ. Doing our work at right time, not being lazy. ನಾವು ಆ ಸಮಯದಲ್ಲಿ ಲೇಜಿ ಆಗಿಬಿಟ್ರೆ ಅಥವಾ ಸೋಮಾರಿಗಳು, ಮೈಗಳ್ಳರು ಆಗಿಬಿಟ್ರೆ ಮುಂದೆ ಸಾಕಷ್ಟು ಕಷ್ಟಗಳನ್ನು ನಾವು ಎದುರಿಸಬೇಕಾಗತ್ತೆ ಅನ್ನುವಂತಹ ಒಂದು ವಿಚಾರವನ್ನು ಇಲ್ಲಿ ಕವಿಗಳು ಏನು ಮಾಡಿದ್ದಾರೆ ಅಂತಂದರೆ ಈ ಒಂದು ಪದ್ಯದ ಮುಖಾಂತರ ನಮಗೆ ತಿಳಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಪ್ರೀತಿಯ ವಿದ್ಯಾರ್ಥಿಗಳೇ, ಚಿತ್ರವನ್ನು ನೋಡಿ. ಇಲ್ಲಿ ನಾವು ಎರಡು ವಿಚಾರಗಳನ್ನ ನೋಡ್ಬೋದು. ಒಂದು ಇರುವೆಗಳ ಗೂಡಿದೆ. ಆ ಇರುವೆಗಳ ಗೂಡು ಪಕ್ಕದಲ್ಲಿ ಒಂದು ಆ್ಯಂಟ್ ಬಂದಿದೆ. ಒಂದು ಆ್ಯಂಟ್ ಅಂತಂದರೆ ಮಿಡತೆ ಬಂದಿದೆ. ಇಲ್ಲಿ ಅವುಗಳ ನಡುವೆ ನಡೆದಿರ್ತಕ್ಕಂಥ ಸಂಭಾಷಣೆಯನ್ನು ಕುರಿತಾಗಿ ಕವಿಗಳು ಸುಂದರವಾಗಿ ವರ್ಣನೆ ಮಾಡಿದ್ದಾರೆ. ಬನ್ನಿ, ಮೊದಲನೇ ಸಾಲನ್ನು ನೋಡೋಣ. ಅ ಸಿಲ್ಲಿ, ಅ ಸಿಲ್ಲಿ ಅಂತಂದರೆ ಇಲ್ಲಿನ ಅರ್ಥ ಏನಾಗ್ತಕ್ಕಂಥದ್ದು ಅಂತಂದರೆ ಮುಟ್ಟಾಳ ಅನ್ನುವಂಥ ಅರ್ಥವನ್ನು ಕೊಡ್ತಕ್ಕಂಥದ್ದು ಅಥವಾ ದಡ್ಡ, ಪೆದ್ದ ಅಂತ ಅರ್ಥವನ್ನು ಕೊಡ್ತಕ್ಕಂಥದ್ದು. ಅ ಸಿಲ್ಲಿ ಯಂಗ್ ಕ್ರಿಕೆಟ್. ಇಲ್ಲಿ ಕ್ರಿಕೆಟ್ ಅಂತಂದರೆ ಮಿಡತೆ ಅಂತ ಕರಿತೀವಿ. ಮಿಡತೆ ಅಂತಕ್ಕಂಥ ಒಂದು ಕೀಟ ಏನಿದೆ ಅದನ್ನು ಇಲ್ಲಿ ಕವಿ ಏನಂತ ಕರೆದಿದ್ದಾನೆ ಅಂತಂದರೆ ಆ ಸಿಲ್ಲಿ ಯಂಗ್ ಕ್ರಿಕೆಟ್ ಅಂತ ಕರೆದಿದ್ದಾನೆ. ಆ ಸಿಲ್ಲಿ ಅಂತಂದರೆ ಪೆದ್ದ, ಮುಟ್ಟಾಳಾಗಿರ್ತಕ್ಕಂಥ ಒಂದು ಮಿಡತೆ ನೀನು. ಅದು ಹೆಂಗಿದೆ ಮಿಡತೆ ಅಂತಂದರೆ ಯಂಗ್ ಆಗಿದೆ, ಕಿರಿಯ ವಯಸ್ಸಿನ ಒಂದು ಮಿಡತೆ ಅದು. ಅಕ್ಯುಸ್ಟೋಮ್ಡ್ ಅಂತ ಹೇಳ್ತಾರೆ. ಅಕ್ಯುಸ್ಟೋಮ್ಡ್ ಮೀನ್ಸ್ ಹಾಡುಗಳನ್ನು ಹಾಡ್ತಾ ಇರೋದು, ಯಾವಾಗಲೂ ಹಾಡುತ್ತಿರುವ ಅನ್ನುವಂತಹ ಅರ್ಥವನ್ನು ಕೊಡ್ತಕ್ಕಂಥದ್ದು ಅಕ್ಯುಸ್ಟೋಮ್ಡ್ ಟು ಸಿಂಗ್ ಅಂತ ಹೇಳ್ತಾರೆ. ಯಾವಾಗಲೂ ಹಾಡನ್ನು ಹಾಡ್ತಾ ಇರ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು ಈ ಮಿಡತೆ.
Through the warm sunny months of gay summer and spring. ಹಾಗಾದರೆ ಈ ಮಿಡತೆ ಯಾವ ಸಂದರ್ಭದಲ್ಲಿ, ಯಾವ ಸೀಸನ್ನಲ್ಲಿ, ಯಾವ ಕಾಲದಲ್ಲಿ ಅದು ಹಾಡನ್ನು ಹಾಡುತ್ತದೆ ಅಂತ ಪ್ರಶ್ನೆ ಬಂದಾಗ ಅದಕ್ಕೆ ಹೇಳ್ತಾರೆ ಥ್ರೂ the warm. Through ಅಂದರೆ ಮೂಲಕ ಅಂತ ಅರ್ಥವನ್ನು ಕೊಡ್ತಕ್ಕಂಥದ್ದು. The warm ಅಂದರೆ ವಾರ್ಮ್ ಯಾವಾಗಿರುತ್ತೆ, ಬೆಚ್ಚಗಿನ ವಾತಾವರಣ ಯಾವಾಗಿರುತ್ತೆ ಅಂತಂದರೆ ಅದು ಹೆಚ್ಚು ಕಡಿಮೆ ಸಮರ್ ಸೀಸನ್ ಅಂತ ಕರಿತೀವಿ, ಬೇಸಿಗೆ ಕಾಲ. ಆ ಬೇಸಿಗೆ ಕಾಲ ನಾವು ಸ್ಪ್ರಿಂಗ್, ವಸಂತ ಕಾಲ ಅಂತ ಸಹಿತ ಕರಿತಾ ಇದ್ದೇವೆ. ಅದು ಸನ್ನಿ ಮಂತ್ಸ್, ಸೂರ್ಯನೇ ಹೆಚ್ಚು ತಾಪವನ್ನು ಸೂಸುವಂತಹ ಒಂದು ತಿಂಗಳುಗಳು ಅಂತಂದರೆ ನಿಮಗೆಲ್ಲ ಗೊತ್ತಿರ್ಬೋದು, ಮಾರ್ಚ್, ಏಪ್ರಿಲ್, ಮೇ ಈ 3 ತಿಂಗಳೇನಿರುತ್ತೆ ತುಂಬ ಬಿಸಿಲಿರುತ್ತಲ್ಲ, ಆ ಒಂದು ಸಮಯವನ್ನು ನಾವು ಸ್ಪ್ರಿಂಗ್ ಸೀಸನ್, ವಸಂತ ಕಾಲ ಅಂತಲೂ ಸಹಿತ ಏನು ಮಾಡ್ತೀವಿ, ಕರಿತಾ ಇದ್ದೇವೆ. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಮುಂದೆ ಕವಿ ಹೇಳ್ತಾ ಇದ್ದಾನೆ, ಈ ಒಂದು ಮಿಡತೆ ಏನು ಮಾಡ್ತಾ ಇದೆ, ಇಡೀ ಆ ಬೇಸಿಗೆಯ ಕಾಲದಲ್ಲಿ ಹಾಡನ್ನು ಹಾಡ್ತಾ ಹಾಡ್ತಾ ತನ್ನ ಒಂದು ಸಮಯವನ್ನು ಕಳೀತಾ ಇದೆ. Through the warm sunny months. Sunny ಅಂತಂದರೆ ಸೂರ್ಯ ಪ್ರಕಾಶಮಾನವಾಗಿ ತನ್ನ ಕಿರಣಗಳನ್ನು ಸೂಸುವಂತಹ ತಿಂಗಳು ಸನ್ನಿ ಮಾರ್ನಿಂಗ್ ಅಂತ ಕರಿತೀವಿ ಅಥವಾ ಸನ್ನಿ ಮಂತ್ಸ್ ಅಂತ ಕರಿತೀವಿ. Of gay summer and spring, ಅದು ಸಮರ್ ಸೀಸನ್ ಆಗಿರುತ್ತೆ, ನಾವು ಅದನ್ನು ವಸಂತ ಕಾಲ ಅಂತಲೂ ಸಹಿತ ಕರಿಬಹುದು. Began to complain when he found that. ಈ ಮಿಡತೆ ಏನು ಮಾಡುತ್ತೆ ಅಂತಂದರೆ ಕಂಪ್ಲೇನ್, ದೂರನ್ನು ಕೊಡಲು, ಆಕ್ಷೇಪಣೆ ಮಾಡಲು ಆರಂಭಿಸುತ್ತದೆ ಅಂಥೇಳಿ. ಕಂಪ್ಲೇನ್ ಅಂದರೆ ದೂರುವುದು ಅಥವಾ ಆಕ್ಷೇಪಣೆ ಮಾಡತಕ್ಕಂಥದ್ದು ಅಂತ ಅರ್ಥವನ್ನು ಕೊಡುವುದು. ಬಿಗ್ಯಾನ್ ಟು ಕಂಪ್ಲೇನ್ ಅಂದರೆ ಆಕ್ಷೇಪಣೆ ಮಾಡಲಿಕ್ಕೆ ಆರಂಭ ಮಾಡುತ್ತೆ. ಯಾವಾಗ ಆರಂಭ ಮಾಡುತ್ತೆ ಅಂದರೆ when he found that, ಯಾವಾಗ ಆ ಒಂದು ವಿಷಯ ತಿಳ್ಕೊಳ್ಳುತ್ತೆ, ಯಾವುದನ್ನು ಕಂಡುಕೊಳ್ಳುತ್ತೆ ಅಂತಂದರೆ ಆ್ಯಟ್ ಹೋಮ್, ಮನೆಯಲ್ಲಿ, ಹೀಸ್ ಕಬ್ಬೋರ್ಡ್, ತಾನು ಸಂಗ್ರಹಿಸಿರುವಂಥ ಆಹಾರದ ಕಬ್ಬೋರ್ಡ್ನಲ್ಲಿ, ವಾಸ್ ಎಂಪ್ಟಿ, ಯಾವಾಗ ಮನೆ ಖಾಲಿಯಾಗಿರುತ್ತೆ, ಅದರ ಒಂದು ಕಬ್ಬೋರ್ಡ್, ಆಹಾರವನ್ನು ಸಂಗ್ರಹಿಸಿರ್ತಕ್ಕಂಥ ಸ್ಥಳ ಖಾಲಿ ಖಾಲಿಯಾಗಿರುತ್ತೆ, ಆವಾಗ ಅದು ಆಕ್ಷೇಪಣೆ ಮಾಡುತ್ತೆ. ಆ್ಯಂಡ್ ವಿಂಟರ್ ವಾಸ್ ಕಮ್, ಯಾವಾಗ ಅದು ಆಕ್ಷೇಪಣೆ ಮಾಡುತ್ತೆ ಅಂದರೆ ಇಲ್ಲಿ ಮೂರು ಸಂದರ್ಭಗಳನ್ನು ಕವಿ ಹೇಳ್ತಾ ಇದ್ದಾನೆ. ಒಂದು, ಮನೆಯಲ್ಲಿ ಆಹಾರ ಇಲ್ಲದೆ ಇರತಕ್ಕಂಥ ಸಮಯದಲ್ಲಿ, ತನ್ನ ಕಬ್ಬೋರ್ಡ್ನಲ್ಲಿ ಆಹಾರ ಖಾಲಿಯಾದ ಸಮಯದಲ್ಲಿ, ಮತ್ತು ಯಾವಾಗ ಚಳಿಗಾಲ ಆರಂಭ ಆಗುತ್ತೆ ಆ ಸಮಯದಲ್ಲಿ ಏನು ಮಾಡುತ್ತೆ ಅಂತಂದರೆ ಮಿಡತೆ ಏನು ಮಾಡುತ್ತಪ್ಪ ಅಂತಂದರೆ ಕಂಪ್ಲೇನ್ ಮಾಡುತ್ತೆ. ಕಂಪ್ಲೇನ್ ಅಂತಂದರೆ ಆಕ್ಷೇಪಣೆ ಮಾಡುತ್ತೆ. ಏನಂತ ಆಕ್ಷೇಪಣೆ ಮಾಡುತ್ತೆ ಅದು ಅಂತಂದರೆ not a crumb to be found. ನನ್ನ ಮನೆಯಲ್ಲಿ ಆ ಕಬೋರ್ಡ್ನಲ್ಲಿ ನನಗೆ ಒಂದು ಕ್ರಂಬ್, ಕ್ರಮ್ ಅಂದರೆ ಚೂರು ಆಹಾರ ಅಂತ ಅರ್ಥ ಆಗುತ್ತೆ. Not a crumb to be found, ಅಲ್ಲಿ ಒಂದು ಚೂರು ಆಹಾರನೂ ಇಲ್ಲ ಅಂತ ಅದೀಗ ಆಕ್ಷೇಪಣೆ ಮಾಡ್ತಾ ಇದೆ. On the snow covered ground, ಮತ್ತು ಆಹಾರವನ್ನು ಹೊರಗಡೆ ಆದರೂ ಹೋಗಿ ತಿನ್ಕೊಂಬರ್ಬೋದಾ, ಹೊರಗಡೆ ಆದರೂ ಆಹಾರ ಸಿಗುತ್ತಾ ಅಂತ ಕೇಳಿದರೆ ಅಲ್ಲಿಯೂ ಸಹಿತ ಆಹಾರ ಸಿಗ್ತಾ ಇಲ್ಲ. ಯಾಕಂದರೆ ಚಳಿಗಾಲದಲ್ಲಿ ಸ್ನೋ ಕವರ್ಡ್ ಗ್ರೌಂಡ್ ಸಂಪೂರ್ಣವಾಗಿ ಅಲ್ಲಿರ್ತಕ್ಕಂತಹ ಭೂಪ್ರದೇಶವನ್ನು ಸ್ನೋ, ಸ್ನೋ ಅಂತಂದರೆ ಹಿಮ ಏನು ಮಾಡಿದೆ? ಸಂಪೂರ್ಣವಾಗಿ ಆವರಿಸಿ ಬಿಟ್ಟಿದೆ. ಆ ಕಾರಣಕ್ಕಾಗಿ ಅದಕ್ಕೆ ಆ ಒಂದು ಗ್ರೌಂಡ್, ನೆಲದ ಮೇಲೆ ಸಹಿತ ಆಹಾರ ಸಿಗ್ತಾ ಇಲ್ಲ. Not a flower could he see. ಅದೇ ಸಮಯದಲ್ಲಿ ಆ ಒಂದು ಚಳಿಗಾಲದಲ್ಲಿ ಅದಕ್ಕೆ ನೋಡುವುದಕ್ಕೆ ಒಂದು ಹೂವು ಸಿಗ್ತಾ ಇಲ್ಲ. ಹೂವನ್ನಾದರೂ ತಿಂದು ಬದುಕಬೇಕು ಅಂತಂದರೆ ಒಂದು ಹೂವು ಸಹಿತ ಕಾಣಿಸ್ಕೊಳ್ತಾ ಇಲ್ಲ ಆ ಒಂದು ಚಳಿಗಾಲದಲ್ಲಿ. Not a leaf on a tree. ಗಿಡಗಳಲ್ಲಿ ಒಂದು ಎಲೆ ಕಾಣಿಸ್ಕೊಳ್ತಾ ಇಲ್ಲ. ಯಾಕಂದರೆ ವಿಂಟರ್ ಸೀಸನ್ ಆರಂಭ ಆಗುತ್ತಿದ್ದಂತೆ ಗಿಡಗಳು ತಮ್ಮ ಎಲ್ಲ ಎಲೆಗಳನ್ನು ಉದುರಿಸಿ ಬಿಡ್ತವೆ. ಆ ಕಾರಣಕ್ಕಾಗಿ ಅದು ಹೇಳುತ್ತೆ, ಗಿಡಗಳಲ್ಲಿ ಅಥವಾ ಮರಗಳಲ್ಲಿ ಯಾವುದೇ ಒಂದು ಲೀಫ್ ಅಥವಾ ಒಂದು ಎಲೆ ಕಾಣಿಸ್ಕೊಳ್ತಾ ಇಲ್ಲ ಅಂತ ಅದು ಕಂಪ್ಲೇಂಟ್ ಮಾಡುತ್ತೆ, ಆಕ್ಷೇಪಣೆ ಮಾಡ್ತಾ ಇದೆ. Oh, what will become? ಓ, ಏನಾಗ್ಬಿಡ್ತು ಇದೆಲ್ಲ? Says the cricket of me. ನನಗೇನಾಗ್ಬಿಡ್ತು ಅಂತ ಅದು ಪ್ರಶ್ನೆ ಮಾಡ್ಕೊಳ್ಳಿಕ್ಕತ್ತದೆ. ಮುಂದೆ ಏನಾಗುತ್ತೆ ಅಂಥೇಳಿ ನಾವು ವಿದ್ಯಾರ್ಥಿಗಳು ನೋಡೋಣ ಈಗ. ಅಟ್ ಲಾಸ್ಟ್, ಕೊನೆಗೆ, ಬೈ ಸ್ಟಾರ್ವೇಷನ್, ತುಂಬ ಹೊಟ್ಟೆ ಹಸಿತೀಗ. ಮೊದಲೇ ಚಳಿಗಾಲ, ಚಳಿಗಾಲದಲ್ಲಿ ತುಂಬ ಹೊಟ್ಟೆ ಹಸಿಯುತ್ತೆ. ಅಂಥ ಸಂದರ್ಭದಲ್ಲಿ ಮಿಡತೆಗೆ ತುಂಬ ಹೊಟ್ಟೆ ಹಸಿದಿದೆ. By starvation and famine made bold. Famine ಅಂತಂದರೆ ಇಲ್ಲಿ ಬರಗಾಲ ಅಂತ ಅರ್ಥ ಆಗುತ್ತೆ. ಆಹಾರ ಸಿಗದೇ ಇರತಕ್ಕಂತಹ ಕಾಲ ಅದಾದ್ದರಿಂದ ಅದನ್ನು ಇಲ್ಲಿ ಕವಿ ಫೆಮೈನ್ ಅಂತ ಕರೆದಿದ್ದಾನೆ. ಮೇಡ್ ಬೋಲ್ಡ್, ಅದನ್ನು ಧೈರ್ಯವಂತನಾಗಿ ಮಾಡಿತು. ಆಲ್ ಡ್ರಿಪ್ಪಿಂಗ್ ವಿತ್ ಅ ವೆಟ್, ಎಲ್ಲ ಸ್ನೋ ಫಾಲ್ ಆಗ್ತಾ ಇದೆ, ಡ್ರಿಪ್ಪಿಂಗ್ ಆಗ್ತಾ ಇದೆ, ಬೀಳ್ತಾ ಇದೆ, ಹನಿ ಹನಿಯಾಗಿ ಈ ಒಂದು ಸ್ನೋ ಏನಾಗ್ತಾ ಇದೆ, ಬೀಳ್ತಾ ಇದೆ. And all the trembling with cold, ಎಲ್ಲರೂ ಈ ಚಳಿಗೆ ನಡುಗುವುದಕ್ಕಾರಂಭ ಮಾಡಿದ್ದಾರೆ. All the trembling with cold. Cold ಅಂತಂದರೆ ಶೀತ ವಾತಾವರಣ ಇದೆ, ತಂಪಾದ ವಾತಾವರಣಕ್ಕೆ ಎಲ್ಲರೂ ನಡುಗುವುದಕ್ಕೆ ಆರಂಭ ಮಾಡಿದ್ದಾರೆ. Away he set off to a miserly ant ಅಂತ ಹೇಳ್ತಾರೆ. Away he set off, set off ಅಂದರೆ ಈಗ ಹೊರಡ್ತದು. ಯಾರ ಹತ್ರ ಹೊರಡ್ತು ಅಂತಂದರೆ ತನ್ನ ಆತ್ಮೀಯ ಸ್ನೇಹಿತನಾಗಿರ್ತಕ್ಕಂತಹ ಆ್ಯಂಟ್ ಬಳಿ. ಆ ಆ್ಯಂಟ್ ಎಂಥದ್ದು ಅಂತಂದರೆ ಭಾಳ ಕೃಪಣ, ಜಿಪುಣ, ಅದು ತುಂಬ ಜಿಪುಣನಾಗಿರ್ತಕ್ಕಂತಹ ಆ ಒಂದು ಇರುವೆಯ ಕಡೆಗೆ ಅದು ಹೋಗ್ತಾ ಇದೆ. ಯಾವುದು? ಮಿಡತೆ ಹೋಗ್ತಾ ಇದೆ. ಈಗ ಆ ಕಡೆ ಸೆಟ್ ಆಫ್ ಆಗಿದೆ. ಸೆಟ್ ಆಫ್ ಅಂತಂದರೆ ಹೊರಟಿದೆ ಅಂತ ಅರ್ಥ. ಟು ಸಿ, ಟು ಸಿ ಅಂದರೆ ಹುಡುಕಲು ಅಂತ ಅರ್ಥ ತಿಳ್ಕೊಬೇಕು. ಹುಡುಕಲು ಅಂದರೆ ಟು ಫೈಂಡ್ ಔಟ್ ಅಂತ ಅರ್ಥವನ್ನು ಕೊಡ್ತಕ್ಕಂಥದ್ದು. If to keep him alive, ತಾನು ಜೀವಂತವಾಗಿ ಉಳಿಬೇಕಂದ್ರೆ, ಮಿಡತೆ ಅಂತಕ್ಕಂಥದ್ದು ಜೀವಂತವಾಗಿ ಉಳಿಬೇಕಂತಂದರೆ, he would grant, he would grant ಅಂದರೆ ಆತ ಏನಾದರೂ ಕೊಡಬೇಕು. ಯಾರು? ಈ ಇರುವೆ ಏನಾದರೂ ಕೊಡಬೇಕು ಅಂದರೆ ಅದು ಬದುಕುಳಿಯುತ್ತೆ.
Him sheltering from rain. Him sheltering from rain. ಹೇಗೆ ಮಳೆಗಾಲದಲ್ಲಿ ಶೆಲ್ಟ್ರನ್ನು ಅದು ವ್ಯವಸ್ಥೆ ಮಾಡ್ಕೊಂಡಿರುತ್ತೆ ಆ್ಯಂಟ್ ಅಂತಕ್ಕಂಥದ್ದು. Sheltering from rain and a mouthful of grain. ಈಗ ಬೀಳ್ತಕ್ಕಂಥ ಏನು ವೆಟ್ ಅದು ಸ್ನೋ ಬೀಳ್ತಾ ಇದೆಯಲ್ಲ, ಅದರಿಂದ ತನ್ನನ್ನು ಕಾಪಾಡಿಕೊಳ್ಳೋದಕ್ಕೆ ಜೊತೆಗೆ ಬಾಯಲ್ಲಿ ಒಂದಿಷ್ಟು ಕಾಳುಗಳು ಬೇಕಾಗ್ತಾವಲ್ಲ, ಆ ಕಾಳುಗಳನ್ನು ಪಡೆಯೋದಕ್ಕಾಗಿ ಈಗ ಯಾರು ಹೋಗ್ತಾ ಇದ್ದಾರೆ? ಮಿಡತೆ ಆ ಒಂದು ಆ್ಯಂಟ್ ಬಳಿ ಅಥವಾ ಇರುವೆ ಬಳಿ ಹೋಗ್ತಾ ಇದೆ. ಆ ಮೌತ್ಫುಲ್, ಮೌತ್ಫುಲ್ ಅಂದರೆ ಬಾಯಿ ತುಂಬ ಕಾಳುಗಳು ಅಥವಾ ಕಾಳನ್ನು ಪಡೆಯುವುದಕ್ಕಾಗಿ. He whispered only to borrow. ಅವ್ನು ಹೇಳ್ತಾನೆ, ಮಿಡತೆ ಹೋಗಿ ಆ ಇರುವೆ ಹತ್ರ ಹೇಳುತ್ತೆ, ನನಗೆ ಸಾಲವಾಗಿ ನೀ ಏನು ಮಾಡಬೇಕು ಅಂತಂದರೆ ಸ್ವಲ್ಪ ಗ್ರೇನ್ಗಳನ್ನು ಅಥವಾ ಕಾಳುಗಳನ್ನು ಕೊಡಬೇಕು ಅಂತ ಕೇಳ್ಕೊಳ್ಳುತ್ತೆ. He wished only to borrow. ಅದು ಬಯಸ್ತಾ ಇದೆ ಈಗ ಸಾಲವಾಗಿ ಪಡೆಯೋದಕ್ಕೆ. He would repay it tomorrow. ಅದು ಹೇಳುತ್ತೆ ಮಿಡತೆ, ಇವತ್ತು ನೀನು ನಂಗೆ ಕಾಳುಗಳನ್ನು ಕೊಡು, ನಾಳೆ ನಿನಗೆ ಹಿಂತಿರುಗಿ ಆ ಕಾಳುಗಳನ್ನು ಕೊಡ್ತೀನಿ ಅಂತ ಆ ಒಂದು ಇರುವೆಗೆ ಹೇಳ್ತಾ ಇದೆ. ಯಾವುದು? ಮಿಡತೆ. If not, ಒಂದು ವೇಳೆ ಹಾಗಾಗಲಿಲ್ಲ ಅಂತಂದರೆ, he must die of starvation. ನೀನು ಕೊಡದೆ ಹೋದರೆ ನಾನು ಹಸಿವಿನಿಂದ ಸತ್ತೇ ಹೋಗ್ತೀನಿ ಅಂತ ಮಿಡತೆ ಹೇಳ್ತಾ ಇದೆ. He must die of starvation and sorrow. ದುಃಖದಲ್ಲಿ ಹಸಿವಿನಿಂದ ನಾನು ಬಳಲಿ ಸಾಯ್ತೀನಿ ಅಂತ ಆ ಮಿಡತೆ ಹೇಳುತ್ತೆ. Says the ant to the cricket. ಈಗ ಆ ಕ್ರಿಕೆಟ್ ಏನು ಮಾಡುತ್ತೆ ಅಂದರೆ ಆಂಟಿಗೆ ಹೇಳುತ್ತೆ ಈ ರೀತಿಯಾಗಿ. ಆಂಟ್ ಅಂತಂದರೆ ಇರುವೆಗೆ ಹೇಳುತ್ತೆ, I am your servant. ಈಗ ಆ ಇರುವೆ ಹೇಳುತ್ತೆ, I am your servant, ನಾನು ನಿನ್ನ ಸೇವಕ, ಆ್ಯಂಡ್ ಫ್ರೆಂಡ್, ಸ್ನೇಹಿತನೂ ಹೌದು ಅಂತ ಹೇಳುತ್ತೆ. ಯಾವುದು? ಇರುವೆ. But we ants never borrow. ನಾವು ಇರುವೆಗಳು ಯಾರಿಗೂ ಸಾಲವನ್ನು ಕೊಡೋದಿಲ್ಲ. We ants never lend. ನಾವು ಯಾರ ಹತ್ರನೂ ಸಾಲವನ್ನು ಕೇಳೋದಿಲ್ಲ, ಸಾಲವನ್ನು ಪಡೆಯೋದು ಇಲ್ಲ, ಸಾಲವನ್ನು ಕೊಡೋದು ಇಲ್ಲ ಅಂತ ಆ ಒಂದು ಇರುವೆ ಖಡಾಖಂಡಿತವಾಗಿ ಹೇಳಿಬಿಡುತ್ತೆ. ಯಾರಿಗೆ? ಮಿಡತೆಗೆ ಹೇಳಿಬಿಡುತ್ತೆ. But tell me, dear cricket, did you lay nothing by when the weather was warm? ಯಾವಾಗ ವೆದರ್ ಅಂದರೆ ವಾತಾವರಣ ಯಾವಾಗ ಬಿಸಿಯಾಗಿತ್ತಲ್ಲ, ಆ ಬಿಸಿಯಾದ ವಾತಾವರಣದಲ್ಲಿ ಒಂಚೂರು ನೀ ಏನು ಉಳಿಸ್ಕೊಂಡಿಲ್ಲೇನು, ನೀನು ಉಳಿಸಿ ಇಟ್ಕೊಂಡಿಲ್ಲೇನು ಅಂತ ಕೇಳುತ್ತೆ. ಯಾವುದು? ಇರುವೆ. We ants never lend, but tell me, ನಂಗೊಂದು ವಿಚಾರವನ್ನು ಹೇಳಬೇಕು ನೀನು. ಏನಂತಂದರೆ, ಡಿಯರ್ ಕ್ರಿಕೆಟ್, ಆತ್ಮೀಯ ಇರುವೆ, ಆತ್ಮೀಯ ಮಿಡತೆಯೇ, did you lay nothing by when the weather was warm? ಯಾವಾಗ ವೆದರ್ ವಾತಾವರಣ ತುಂಬ ಬಿಸಿಯಾಗಿತ್ತಲ್ಲ, ಆವಾಗ ಏನಾದರೂ ಸಂಗ್ರಹಿಸಿ ಇಟ್ಕೊಂಡಿಲ್ಲ ನೀನು, ಸಂಗ್ರಹಿಸಿ ಇಟ್ಕೊಂಡಿದೀಯಲ್ಲ ನೀನು ಅಂತ ಪ್ರಶ್ನೆ ಕೇಳುತ್ತೆ. Quoth the cricket, no I. ಈಗ ಉತ್ತರ ಕೊಡುತ್ತೆ ಮಿಡತೆ, ಇಲ್ಲ ಇಲ್ಲ, ನಾನೇನು ಸಂಗ್ರಹಿಸಿ ಇಟ್ಕೊಂಡಿಲ್ಲ. ಯಾವಾಗ Weather, ವಾತಾವರಣ ಬಿಸಿಯಾಗಿತ್ತಲ್ಲ, ಆವಾಗ ನಾನು ಏನೂ ಸಂಗ್ರಹಿಸಿಟ್ಕೊಂಡಿಲ್ಲ ಅಂತ ಹೇಳ್ತದೆ. Quoth the cricket, "No, I, my heart was so light." ಆ ಒಂದು ವಾರ್ಮ್ ಆಗಿರ್ತಕ್ಕಂತಹ ವೆದರ್ನಲ್ಲಿ, ಬಿಸಿಯಾಗಿರ್ತಕ್ಕಂತಹ ಒಂದು ಯಾವಾಗ <coughs> ವಾತಾವರಣ ಇತ್ತಲ್ಲ ಆವಾಗ, my heart was so light, ನನ್ನ ಹೃದಯ ತುಂಬ ಹಗುರವಾಗಿತ್ತು. That I sang day and night, ನಾನು ಹಗಲು ರಾತ್ರಿ ಹಾಡನ್ನು ಹಾಡೇ ಹಾಡಿದೆ ಅಂಥೇಳಿ. I sang day and night, ಹಗಲು ರಾತ್ರಿ ನಾನು ಹಾಡನ್ನು ಹಾಡಿದೆ. For all nature looked gay, ಮತ್ತು ಇಡೀ ಒಂದು ಏನು ಪ್ರಕೃತಿ ಇದೆ ಅದು ತುಂಬ ಸಂತೋಷದ ಆನಂದದ ಒಂದು ವಾತಾವರಣ ಅಂತ ನನಗೆ ಕಾಣಿಸ್ತಾ ಇತ್ತು. <clears throat> All nature looked gay. You sang, sir, you say, ನೀನು ಹಾಡು ಹಾಡಿದೀಯ ಅಂತ ನೀನು ಹೇಳ್ತಾ ಇದೀಯ. Go then, ಹಾಗಾದರೆ ಹೋಗು. Say the ant, ನೀ ಹಾಡು ಹಾಡ್ಕೊಂಡೇ ಹೋಗು ಅಂಥೇಳಿ ಆ ಆ್ಯಂಟ್ ಹೇಳುತ್ತೆ. And dance the winter away, ಈ ವಿಂಟರ್ ಕಳೆಯುವವರೆಗೆ ನೀನು ಡ್ಯಾನ್ಸ್ ಮಾಡ್ತಾ ಇರು, ನೃತ್ಯ ಮಾಡ್ತಾ ಇರು ಅಂಥೇಳಿ ಚೇಳಿಸುತ್ತೆ. ಯಾವುದು? ಆ್ಯಂಟ್ ಅಂತಕ್ಕಂಥದ್ದು. ಹಾಗೆ ಹಾಡು ಹಾಡ್ತಾನೆ ಹೋಗ್ಬಿಡು ನೀನು, ಮತ್ತು ಏನು ಮಾಡು, ವಿಂಟರ್ ಮುಗಿದ ನಂತರ ವಿಂಟರ್ ಮುಗಿಯೋವರೆಗೆ ಡ್ಯಾನ್ಸ್ ಮಾಡು ಅಂತ ಹೇಳುತ್ತೆ. ಯಾರು ಹೇಳ್ತಾರೆ ಇದನ್ನು? ಆ ಆ್ಯಂಟ್ ಅವನಿಗೆ ಚುಡಾಯಿಸುತ್ತೆ ಅಂಥೇಳಿ. ಆಮೇಲೆ ಎಂಡಿಂಗ್, ದಸ್, ದಸ್ ಮೀನ್ಸ್ ಹೀಗೆ. Ending, he hastily lifted the wicket. ಇಲ್ಲಿ ವಿಕೆಟ್ ಅಂದರೆ ಸ್ಮಾಲ್ ಡೋರ್ ಅಂತ ತಿಳ್ಕೊಬೇಕು, ಚಿಕ್ಕದಾಗಿರ್ತಕ್ಕಂತಹ ಬಾಗಿಲು ಅಂಥೇಳಿ ನೀವು ಇಲ್ಲಿ ಭಾವಿಸಿಕೊಳ್ಬೇಕು. ದಸ್ ಎಂಡಿಂಗ್ ಹಿ ಹೆಸಿಟ್ಲಿ, ಹಿಂಜರಿಕೆಯಿಂದ ಏನು ಮಾಡುತ್ತೆ ಈ ಒಂದು ಇರುವೆ, ಲಿಫ್ಟೆಡ್ the wicket. Lifted ಅಂದರೆ ತನ್ನ ಬಾಗಿಲನ್ನ ಎತ್ತಿ ಏನು ಮಾಡುತ್ತೆ, ಆ ಕಿರು ಬಾಗಿಲನ್ನ ಎತ್ತಿ ಹಾಕಿಬಿಡುತ್ತೆ. And out of the door turned the poor little cricket. ಅದೇನು ಮಾಡುತ್ತೆ ಅಂದರೆ ಈ ಒಂದು ಕ್ರಿಕೆಟ್ ಇದೆಯಲ್ಲ, ಮಿಡತೆ ಇದೆಯಲ್ಲ, ಆ ಮಿಡತೆಯ ಕಾಲ ಮೇಲೆ ಹಾಕಿಬಿಡುತ್ತೆ. ಅದರ ಎರಡು ಕಾಲುಗಳು ಕಟ್ಟಾಗಿಬಿಡ್ತವೆ. ಎತ್ರದ್ದು? ಮಿಡತೆದು ಅಂತ. And out of the door turned the poor little cricket. Folks call this a fable ಅಂತ ಹೇಳ್ತಾರೆ. ಸೊ ಇಲ್ಲಿ ವಿದ್ಯಾರ್ಥಿಗಳು ತಿಳ್ಕೊಬೇಕು ನೀವು, turn the poor little return ಅಂತಂದರೆ, ಟರ್ನ್ ಅಂತಂದರೆ ತಿರುಗಿತು ಅಂತೇಳಿ. ಸಹಾಯ ಕೇಳಲಿಕ್ಕೆ ಹೋಗಿರ್ತಕ್ಕಂಥ ಮಿಡತೆ ಹಿಂತಿರುಗಿ ವಾಪಸ್ ಬರ್ತಾ ಇದೆ. ಬರ್ತಿರ್ಬೇಕಾದ್ರೆ ತನ್ನ ಎರಡು ಕಾಲುಗಳನ್ನು ಕಳ್ಕೊಂಡಿದೆ. ಯಾಕಂದರೆ ಆ ಒಂದು ಇರುವೆ ಏನು ಮಾಡಿದೆ ಅಂತಂದರೆ ತನ್ನ ಬಾಗಿಲನ್ನು ಎತ್ತಿಡಬೇಕಾದ್ರೆ ಇದರ ಕಾಲ ಮೇಲೆ ಇಟ್ಟಿದೆ, ಇದರ ಎರಡೂ ಕಾಲುಗಳು ಕಟ್ಟಾಗಿ ಹೋದವು ಅಂಥೇಳಿ. ಈ ಒಂದು ಫೋಕ್ಸ್ ಅಂತಂದರೆ ಇಲ್ಲಿ ಜನಪದವಾಗಿರ್ತಕ್ಕಂಥ ಒಂದು ಇದು ಪೆಬಲ್, ಇದು ಅಂದರೆ ಇದೊಂದು ಏನಪ್ಪ ಅಂತಂದರೆ ಕಟ್ಟುಕತೆ ಅಂತ ಹೇಳ್ತೇವೆ. Folks call this a fable, ಇದನ್ನು ಜನಪದ ಏನಂತ ಕರೆಯುತ್ತೆ ಅಂದರೆ ಒಂದು ಕಟ್ಟು ಕತೆ ಅಂತ ಕರೆಯುತ್ತೆ. I shall warrant it true, ಇದು ನಿಜವಾಗಲೂ ಸತ್ಯ ಕತೆ ಅಂತ ಹೇಳಿ ನಾನು ಹೇಳ್ತೇನೆ.
ಇದು ಸತ್ಯಕಥೆ ಅಂತ ನನಗೆ ಎಚ್ಚರಿಕೆ ಕೊಡ್ತಾ ಇದೆ. Some crickets have four legs. ಕೆಲವು ಕ್ರಿಕೆಟ್ಗಳಿಗೆ ನಾಲ್ಕು ಕಾಲುಗಳಿವೆ. Some have two. ಇನ್ನು ಕೆಲವು ಕ್ರಿಕೆಟ್ಗಳಿಗೆ ಎರಡು ಕಾಲುಗಳಿವೆ ಅಂಥೇಳಿ ಕವಿ ಇಲ್ಲಿ ಹೇಳ್ತಾರೆ. ಅಡಾಪ್ಟೆಡ್ ಫ್ರಮ್ ಆಸೋಪ್ಸ್ ಫೇಬಲ್ಸ್ ಅಂತ ಕರಿತೀವಿ. ಸೊ ಇವರು ಇದನ್ನು ಬರೆದಿದ್ದಾರೆ. ಭಾಳ ಸುಂದರವಾಗಿರ್ತಕ್ಕಂಥದ್ದು. ಅಂದರೆ ರೈಟ್ ಟೈಮಲ್ಲಿ, ಅಂದರೆ ಸರಿಯಾದ ಸಮಯದಲ್ಲಿ ನಾವು ಏನಾದರೂ ಸಂಗ್ರಹಣೆ ಮಾಡಿ ಇಟ್ಕೊಂಡ್ರೆ ಸರಿ, ಇಲ್ಲ ಅಂದರೆ ತುಂಬ ಮುಂದಿನ ದಿನಗಳಲ್ಲಿ, ಅಂದರೆ ವಿಂಟರ್ ಸೀಸನಲ್ಲಿ ತುಂಬ ಕಷ್ಟಪಡಬೇಕಾಗತ್ತೆ ಅಂಥೇಳಿ ಹೇಳ್ತಾ ಇದ್ದಾರೆ. ಇದರ ಅರ್ಥ ಏನು ಅಂತಂದರೆ, ಮನುಷ್ಯ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿದ್ದಾಗ, ಯುವಕನಾಗಿದ್ದಾಗ ಸಾಕಷ್ಟು ದುಡಿಬೇಕು. ತನ್ನ ಏನು ಮುಂದಿನ ಒಂದು ಓಲ್ಡ್ ಏಜ್ ಬರುತ್ತೆ, ವಯಸ್ಸಾದ ಕಾಲ ಬರುತ್ತೆ, ಆವಾಗ ಕುಳಿತು ತಿನ್ನುವಷ್ಟು ಏನು ಸಂಗ್ರಹಣೆಯನ್ನು ನಾವು ಮಾಡಿ ಇಟ್ಕೊಂಡು ಬರಬೇಕಾಗಿರುತ್ತೆ ಅಂತಕ್ಕಂಥದ್ದು. ಇಲ್ಲ ಅಂದರೆ ಅವತ್ತು ನಾವು ಕಷ್ಟಪಡಬೇಕಾಗತ್ತೆ, ಇನ್ನೊಬ್ಬರ ಬಾಗಿಲು ಹೋಗಿ ಭಿಕ್ಷೆ ಕೇಳಬೇಕಾಗತ್ತೆ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ಕವಿ ಸ್ಪಷ್ಟಪಡಿಸಿದ್ದಾನೆ ವಿದ್ಯಾರ್ಥಿಗಳೇ. ಸೊ ಇಲ್ಲಿಯವರೆಗೆ ನೀವು ಬಹಳಷ್ಟು ತಾಳ್ಮೆಯಿಂದ ಈ ಒಂದು ಪದ್ಯವನ್ನು ಕೇಳಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.